ಕರಿಯ ಕುದಲಿಗೆ ಕೆಂಪನ ಬಣ್ಣ ಹಚ್ಚಿ ಬಿಷಳ ಧೂಳ ಹೌದೋ ಮಾವಾ ಅಂದರ ಮುತ್ಯಾ ಯದ್ ನಿದ್ದ ಫಡಿತ ಕುಣಿತಾಳೋ ಕುಣಿತಾಳ ನೆಲ್ಲಕ್ಕ ಕಾಲ್ ಹತ್ತೋದಂಗಿತಾಳ ಜಿಗ್ಗಿ ತಾಳೋ ಜಿಗ್ಗಿತಾಳ ಜಿಂಕಿ ಜಿಗ್ಗದಂಗ ತಾಳ ಬಾಳು ಬೆಳಗುದ್ದಿ ನೀವು ಸ್ಟಾರು ಸೋ ನೈ ನೀ ಸೋ ನೈ ಸ ಏನ ನಿನ್ನ ಡ್ಯಾನ್ಸೋ ನೈ ಸನಿ ಸೋ ನೈ ಸ ನಿನ್ನ ಉತ್ತರ ಕರ್ನಾಟಕದ ಜವಾರಿ ಹೈದ ಅಂತ ಗೊತ್ತಾಯ್ತು ಹೈದನ ಹೆಸರು ನನ್ನ ಹೆಸರು ಬಾಳು ಬೆಳಗುಂದಿ ಅಂತ ಹೇಳ್ರಿ ನಮ್ಮೂರು ಹಾವೇರಿ ಜಿಲ್ಲೆ ಹನಗಲ್ ತಾಲೂಕು ಕತ್ರಿಕೊಪ್ಪ ಅಂತ ಆಗಿದೆ ಹೆಸರು ಬಾಳು ಬೆಳಗುಂದಿ ಮಾಡ್ಕೊಂಡಿದ್ದೀರಾ ನೀವು ಇಷ್ಟ ದಿನದಿಂದ ಕುರಿಗಳು ಮೇಸ್ಕೊಂತ ಇದ್ರಿ ತಂದೆ ತಾಯಿ ಜೋಡಿ ಇವಾಗ ಇದ ಹಾಡ ಹಾಡೋದಾಗಲಿ ಬರೆಯೋದಾಗಲಿ ನಂದೇ ಆದಂತ ಒಂದ್ ಯೂಟ್ಯೂಬ್ ಚಾನಲ್ ಐತ್ರಿ ಬಾಳು ಬೆಳಗುಂದಿ ಸಿಂಗರ್ ಅಂತೇಳಿ ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ ಐತ್ರಿ ಚಾನಲ್ ಅದ ಚಾನಲ್ ಗೆ ನಾವು ಆಲ್ಬಮ್ ಸಾಂಗ್ಗಳನ್ನ ಮಾಡ್ಕೊಂತ ಲಕ್ಷ ಯು ಮೀನ್ ಒನ್ ಪಾಯಿಂಟ್ ಬೆಳಗುಂದಿ ಸರ್ ಆ ಯೂಟ್ಯೂಬ್ ಚಾನೆಲ್ ಏನು ಬರೀ ಹಾಡುಗಳು ಮಾತ್ರನಾ ಹಾಡುಗಳನ್ನ ಬರದು ಹಾಡೋದಷ್ಟು ಇಲ್ಲಿ ಬಂದ್ಮೇಲೆ ನಿಮ್ಮ ಬಗ್ಗೆ ನಮ್ಮ ಗುರುಗಳ ಬಗ್ಗೆ ಈ ಸರಿಗಮ ವೇದಿಕೆ ಬಗ್ಗೆ ಒಂದು ಹಾಡನ್ನ ಬರ್ದಿದೇನ್ ಹಾಡು ಅಂದ್ರೆ ಹಾಡ್ ಅಣ್ಣ ಹಾಡೋಣ ಕೇಳೋಣ ಮಾತು ಮಾತಲ್ಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಫೇಮಸ್ಸು ಜೀ ಕನ್ನಡದಲ್ಲಿ ಅಣು ಅಕ್ಕ ಇದ್ರೆ ಎಲ್ಲರಿಗೂ ಹುಮ್ಮಸ್ಸು ಭಾರಿ ಟ್ರೆಂಡ ಲೌಳೆ ನಮ್ಮಕ್ಕ ಬಾರಿ ಟ್ರೆಂಡ್ ಲೌಳೆ ಭಾರಿ ಟ್ರೆಂಡ್ ಲವಳೆ ನಮ್ಮಕ್ಕ ಬಾರಿ ಭಾರಿ ಟ್ರೆಂಡ್ ಬಳ ಪಳಪಳ ಅಂತಾವಳಿ ತಳ ಹಾಕ ಬೆಳ್ಳಿ ಬಂಗಾರ ದೊಡ್ಡವರೆ ಬರಲಿ ಚಿಕ್ಕವರೆ ಬರಲಿ ಮರೆಯೋದಿಲ್ಲ ಸಂಸ್ಕಾರ ಭಾರಿ ಟ್ರೆಂಡ್ ಲೌಳೆ ನಮ್ಮಕ್ಕ ಭಾರಿ ಟ್ರೆಂಡ್ ಲೌಳೆ ಭಾರಿ ಟ್ರೆಂಡ್ ಲೌಳೆ ನಮ್ಮಕ್ಕ ಬಾರಿ ಭಾರಿ ಟ್ರೆಂಡ್ ಲವಳೆ ವಿಪಿ ಸರ್ ಬಂಗಾರದಂಗ ಆರ್ ಕೆ ಸರ್ ಮ್ಯಾಲಿಗೆ ಜೆ ಸರ್ ಮ್ಯೂಸಿಕ್ ಕೇಳಿರ ವಾವಂಗ ಅಂಗ ಯಾವಾಗ ಕೀಯ ಮದ್ವಿ ಪಡ್ಕೋಬೇಕ ಮುತ್ತೈದ ಪದವಿ ನಿನ್ನ ಮದ್ವಿ ಬೋಂದೆ ಉಣ್ಣಕ ಕಾಯ ಕತ್ತೀವಿ ಪ್ರೀತಿ ಹಂತ ಕೈ ಎತ್ತಿದ ಕೈ ಉತ್ತರ ಕರ್ನಾಟಕ ಮಂದಿ ನಿಮ್ಮನ್ನ ಹಾಡಿ ಹೊಗಳೋ ಭಾಗ್ಯನದು ನಾನು ಬಾಳುಗಳ ಗುಂದಿ ಕರಿಗಮಪ ಚಾಲು ಇನ್ನ ಇದು ಸೀಸನ್ ಟ್ವೆಂಟಿ ಒನ್ ಹಾಡಿ ಕುಣಿಯೋಣ ಎಲ್ಲರೂ ಮಜಾ ಮಾಡೋಣ ಯು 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 ಈ ಇಷ್ಟು ನೀವು ಹತ್ತು ವರ್ಷದಿಂದ ಹಾಡುಗಳನ್ನ ಬರಿತಾ ಇದರಿಕಾ ಯುವಕರ ಅದನ್ನ ಯಾವ್ದಾರು ಒಂದು ಹೊಸ ಸಾಂಗ್ ಬಂತಂದ್ರ ಅದನ್ನ ಕೇಳ್ಕೊಂತ ಕೇಳ್ಕೊಂತ ಇದ್ರ ಮೇಲೆ ನಮ್ದು ಒಂದು ಸೊಗಡ್ ಬರದ್ ಬಿಡೋನು ಅನ್ನೋ ತರ ಒಂದು ಹವ್ಯಾಸ ನನಗ ಹತ್ತು ವರ್ಷದಿಂದ ಬರದಂತ ಹಾಡುಗಳು ಎಲ್ಲಾ ಸೇರಿದ್ರೆ ಒಂದ್ ಐದ್ನೂರ ಆರ್ನೂರ ಆಗ್ಬೋದಕ್ಕ ನಾ ಬರ್ದಿದ್ದು ಎಂಟು ವರ್ಷದ ಟ್ರಗಲ್ಸ್ ನಂದಿದೆ ನಾನು ಒಂದು ಬೇರೆದವ್ರಿಗೆ ಮಾಡಿಕೊಟ್ಟು ನಾನು ಒಂದು ಯೂಟ್ಯೂಬ್ ಮಾಡಿಕೊಂಡು ಯಾವತ್ತ ನನ್ನ ನಾನು ಸ್ಟಾರ್ಟ್ ಮಾಡ್ನಿ ಅವತ್ತಿಂದ ನಾವು ಒಬ್ಬನ ಮಾಡಿಲ್ರಿ ನನ್ನ ಟೀಮ್ ಐತಿ ನನ್ನ ಟೀಮ್ ಅವ್ರಿಗೆ ನಾ ಎಷ್ಟು ಥ್ಯಾಂಕ್ಸ್ ಕಮ್ಮಿ ಓದಿದಿರ ಇಷ್ಟೊಂದು ಹಾಡುಗಳನ್ನ ಬರೀತಿದಿರಲ್ಲ ನನ್ಗೊಂದು ಒಂದು ಕುತೂಹಲ ಸರ್ ಏನು ಕುತೂಹಲೇ ನೀವು ಮೂರನೇ ಕ್ಲಾಸ್ ನೀವು ಓದಿರೋದು ಮೂರನೇ ಕ್ಲಾಸ್ ಹಾ ಸರ್ ನೀವು ಹಿಂಗೇ ಮುಂದೆ ಹೊರದ್ರು ಕ್ಲಾಸ್ ಸಿಲಬಸ್ ಅಲ್ಲಿ ನಿಮ್ಮ ಹೆಸರು ಇರುತ್ತೆ ನಿಜ ನಿಮ್ಮ ಬಗ್ಗೆ ಜನ ಓದೋಂಗ ಆಗ್ಬಿಡ್ತೀರಾ ಥ್ಯಾಂಕ್ ಯು ಈಗ ನೀವು ಅಕಸ್ಮತ್ ಸೆಲೆಕ್ಟ್ ಆದ್ರೆ ಅನ್ಕೊಳ್ಳಿ ಇವತ್ತು ಹಾ ಸರ್ ಆ ಖುಷಿನಲ್ಲಿ ಬರೆದ್ರೆ ಯಾವ ತರ ಸಾಂಗ್ ಬರೀತೀರಾ ಒಂದು ಟ್ಯೂನ್ ಹೇಳ್ರಿ ಸರ್ ಬರ್ತೀನಿ ಕಣ್ಣು ಹೊಡೆಯಾಕ ತಗೋತೀರಾ ಹಾ ಸರ್ ಓಕೆ ನಿನ್ನ ನೋಡಿ ಸರ್ ಹಾ ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ ಬೇಡ ಓಕೆ ಓಕೆ ಹಾ ಒಂದ್ ಎರಡ್ ಲೈನ್ಗಳ್ನ ಮಾತ್ರ ಬರ್ತಿದೀನಿ ಸರ್ ಆಗ್ಲಿ ಆಗ್ಲಿ ಅಷ್ಟ್ ಫಾಸ್ಟ್ ಆಗಿ ಯಾರು ಮಾಡಕ್ಕಾಗಲ್ಲ ಆರಾಮಾಗಿ ಬೆಂಗಳೂರಿಗೆ ಬಂದೀನಿ ಆಡಿಷನ್ದಾಗ ಗೆದ್ದೀನಿ ಬೆಂಗಳೂರಿಗೆ ಬಂದೀನಿ ಆಡಿಷನ್ದಾಗ ಗೆದ್ದೀನಿ ಕಪ್ಪ ಮಾತ್ರ ವೈದ ಒಯ್ತೀನಿ ಕಪ್ಪ ಮಾತ್ರ ಒಯ್ದ ಬೈತೀನಿ ಜೋಡ ಇರ್ತಾರಲ್ಲ ನಮ್ಮ ಗುರುಗಳು ಆಹಾ ನಮ್ಮ ಗುರುಗಳು ಹುಟ್ಟೋದಕ್ಕ ಬಾಳುತ್ತ ಬ್ಯಾಡ ಜನಪದ ಪದಗಳು ನಮ್ಮ ಜನಪದ ಪದಗಳು ನಾವು ಉತ್ತರ ಕರ್ನಾಟಕದವರು ಎಲ್ಲಿದ್ರು ಹುಲಿಗಳು ಲವ್ ಮಾಡಿರೋ ನಮ್ಮ ಬೈತಾಳ ನಾ ಲವ್ ಮಾಡಿರ ನಮ್ಮ ಬೈತಾಳ ಬಾಳು ಬೆಳಗುಂದಿ